ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕೊಣ್ಣೂರು ಪ್ರತಿಭಾನ್ವೇಷಣೆ ಅವಾರ್ಡು ವಿಶೇಷವಾಗಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಈ ಅವಾರ್ಡನ್ನು ಕೊಡಲಾಗುತ್ತೆ. ಇದಕ್ಕೆ ಮುಖ್ಯವಾಗಿ ಒಂದು ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಆ ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಹೀಗೆ ಮೂರು ಬಹುಮಾನಗಳನ್ನು ಆಯ್ಕೆ ಮಾಡಲಾಗುತ್ತೆ. ಮೂರು ಬಹುಮಾನಗಳಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಶಿಷ್ಯವೇತನವನ್ನು ಕೊಡುವುದಾಗಿ ಇಲ್ಲಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಯಾರೆಲ್ಲ ಈ ಪರೀಕ್ಷೆಯನ್ನು ಬರೀಬಹುದು ಮತ್ತು ನೋಂದಣಿಯನ್ನು ಮಾಡ್ಕೋಬೋದು ಅಂತ ನೋಡೋದಾದರೆ, ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಅವಕಾಶ ಇರುತ್ತೆ. ಅದರಲ್ಲೂ STATE/CBSE/ICSE ಯಾವ ಸಿಲೆಬಸ್ ಇದ್ದರೂ ಕೂಡ ಅವರು ನೋಂದಣಿಯನ್ನು ಮಾಡಿಕೊಳ್ಬಹುದು. ನೋಂದಣಿ ಮಾಡಿಕೊಳ್ಬೇಕಾದಂಥ ವಿದ್ಯಾರ್ಥಿಗಳು ಇಲ್ಲಿ ಕೊಟ್ಟಿರುವಂಥ Whatsapp ನಂಬರ್ಗೆ ನಿಮ್ಮ ಹೆಸರು, ಶಾಲೆಯ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆಯನ್ನು ಟೈಪ್ ಮಾಡಿ ನೀವು ಮಾಹಿತಿಯನ್ನು ಕಳಿಸ್ಬೇಕಾಗುತ್ತೆ. ಈ ಪರೀಕ್ಷೆಯನ್ನು ದಿನಾಂಕ 24-11-2024 ರವಿವಾರದಂದು ಕಟಾರಿ ಕಲ್ಯಾಣ ಮಂಟಪ ರೈಲ್ವೆ ಸ್ಟೇಷನ್ ಹತ್ತಿರ, ಭಾಗ್ಯನಗರ, ಕೊಪ್ಪಳ ಇಲ್ಲಿ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಈ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನವನ್ನು ನೀಡಲಾಗುತ್ತೆ. ಪ್ರಥಮ ಬಹುಮಾನ 3,25,000 ಆದರೆ, ದ್ವಿತೀಯ ಬಹುಮಾನ 3,15,000, ತೃತೀಯ ಬಹುಮಾನ 3,10,000 ರೂಪಾಯಿಗಳನ್ನು ನೀಡಲಾಗುತ್ತೆ. ಈ ಬಹುಮಾನ ಕೊಡುವ ಉದ್ದೇಶ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ನೆರವನ್ನು ನೀಡುವ ಉದ್ದೇಶದೊಂದಿಗೆ ಈ ಕೊಣ್ಣೂರು ಪ್ರತಿಭಾನ್ವೇಷಣಾ ಅವಾರ್ಡನ್ನು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಆ ಪರೀಕ್ಷೆಯನ್ನು ಬರೆಯಲು ಯಾವೆಲ್ಲ ವಿಷಯಗಳ ಬಗ್ಗೆ ಓದಬೇಕು ವಿದ್ಯಾರ್ಥಿಗಳಂತಂದರೆ, ಗಣಿತ, ವಿಜ್ಞಾನ, ಇಂಗ್ಲೀಷ್ ಗ್ರಾಮರನ್ನು ಓದಿಕೊಂಡು ಪರೀಕ್ಷೆಯನ್ನು ಬರೀಬೇಕಾಗುತ್ತೆ. ಅದಕ್ಕೆ ಪೂರಕವಾದ ಪ್ರಶ್ನೆಗಳನ್ನು ಈ ಪರೀಕ್ಷೆಯಲ್ಲಿ ಕೇಳಲಾಗುತ್ತೆ ಎಂಬ ಮಾಹಿತಿಯನ್ನು ಹೇಳಿದ್ದಾರೆ. ಹೆಚ್ಚುವರಿ ಮಾಹಿತಿ ಬೇಕಾದಲ್ಲಿ ಈ ವಿಷಯದ ಕುರಿತು ಪ್ರೊಫೆಸರ್ ಬಸವರಾಜ್ ಕೆ ಕೊಣ್ಣೂರ್, ಸಂಸ್ಥಾಪಕ ಪ್ರಾಚಾರ್ಯರು, ಇಲ್ಲಿ ಮೊಬೈಲ್ನ ಸಂಖ್ಯೆಯನ್ನು ಕೂಡ ಕೊಡಲಾಗಿದೆ. ಆ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕ ಮಾಡಿ ನೀವು ಹೆಚ್ಚುವರಿ ಮಾಹಿತಿಯನ್ನು ಪಡೆಯಬಹುದು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಇದು ಒಂದು ಉಪಯುಕ್ತ ಮಾಹಿತಿ ಮತ್ತು ಅವರಿಗೆ ಶಿಕ್ಷಣ ಕಲಿಯಲು ಒಂದು ಆರ್ಥಿಕ ನೆರವು ಅಂತಲೇ ಹೇಳ್ಬೋದು. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಹೆಚ್ಚು ಗ್ರೂಪ್ಗಳಿಗೆ ಶೇರ್ ಮಾಡೋ ಮುಖಾಂತರ ವಿದ್ಯಾರ್ಥಿಗಳಿಗೊಂದು ಅನುಕೂಲವನ್ನು ಮಾಡಿಕೊಡೋಣ. ಈ ಥರದ ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಈ ಥರದ ಹೆಚ್ಚು ಮಾಹಿತಿನ ಮತ್ತೆ ನಿಮ್ಮ ಮುಂದೆ ತೊಗೊಂಡು ಬರೋಣ. ನಮಸ್ಕಾರ.